ಕಷ್ಟಪಟ್ಟು ಈರುಳ್ಳಿ ಬೆಳೆದ ಅನ್ನದಾತರಿಗೆ ತಪ್ತಾ ಇಲ್ಲ ಸಂಕಷ್ಟ. ಈರುಳ್ಳಿ ಬೆಲೆ ಕುಸಿತದಿಂದಾಗಿ ಉತ್ತಂಗಿ ಗ್ರಾಮದ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಉತ್ತಂಗಿ ಗ್ರಾಮಸ್ಥರೇನಿದ್ದಾರೆ, ಈರುಳ್ಳಿಯನ್ನ ಬೆಳೆದಿದ್ರು. ಆದರೆ ಏಕಾಏಕಿಯಾಗಿ ಈರುಳ್ಳಿ ಬೆಲೆಯಲ್ಲಿ ಇಳಿಕೆ ಕಂಡಿರೋದ್ರಿಂದ ಕಂಗಾಲಾಗ್ಬಿಟ್ಟಿದ್ದಾರೆ. ಮಾರುಕಟ್ಟೆಯಲ್ಲಿ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ. ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ಗೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ ಸಿಗ್ತಾ ಇರೋದು. ಹೀಗಾಗಿ ಬಳ್ಳಾರಿ ವಿಜಯನಗರದಲ್ಲಿ ಮೂವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬೆಳೆಯಲಾಗಿದೆ. ಏನ್ ಮಾಡೋದು ಅಂತ ರೈತರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ದರ ಇಲ್ಲದ ಕಾರಣ ಹೊಲದಲ್ಲಿ ಹಾಗೆ ಬಿಟ್ಬಿಟ್ಟಿದ್ದಾರೆ ಈರುಳ್ಳಿಯನ್ನ. ಕೇಂದ್ರ ರಾಜ್ಯ ಸರ್ಕಾರಗಳು ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ಪರಿಸ್ಥಿತಿ ಏನಾಗಿದೆಪ್ಪ ಅಂದರೆ, ಕಂಪ್ನಿಯವರಿಗೂ ಮತ್ತು ಬೀಜ ಗೊಬ್ಬರದ ಅಂಗಡಿಯವರಿಗೂ ರೈತರು ಇವತ್ತು ಸಾಕಷ್ಟು ನಲವತ್ತರಿಂದ ಐವತ್ತು ಎಕರೆ ಈಗ ಆಲ್ರೆಡಿ ಈರುಳ್ಳಿ ಕಿತ್ತಿದ್ದಾರೆ. ಈರುಳ್ಳಿ ಬೆಳೆಗಾರರ ರೈತರು ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ, ಮಾರುಕಟ್ಟೆಯಲ್ಲಿ ಯೋಗ್ಯವಾದ ದರ ಸಿಗದೆ ಕಾರಣ ಇವತ್ತು ಹೊಲದಲ್ಲೇ ಕಿತ್ತು ರೈತರು ಹಾಗೆ ಬಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರು ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಕೇಳಿದೆ ಅಂದರೆ ಯಾವುದೇ ಕಾರಣಕ್ಕೂ ರೈತರು ಬೆಂಗಳೂರಿಗೆ ಈರು ಈರುಳ್ಳಿಯನ್ನು ತಗೊಂಡು ಬರಬೇಡ್ರಿ, ಯಾಕಂದ್ರೆ ಈರುಳ್ಳಿ ಕೇಳರೇ ಇಲ್ಲ ಅಂತ ವರ್ತಕರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಈರುಳ್ಳಿ ಬೆಳ್ತಕ್ಕಂಥ ರೈತರ ಗತಿ ಏನು? ಭಾರತ ದೇಶದಲ್ಲಿಯೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಈರುಳ್ಳಿ ಬೆಳೀತಕ್ಕಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಕನಿಷ್ಠ ಒಂದು ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದೀವಿ. ಇವತ್ತು ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಇವತ್ತು ನಾಫಿಡ್ಡು ಎನ್ ಸಿ ಸಿ ಎಫ್ ಇಂದ ಖರೀದಿ ಕೇಂದ್ರವನ್ನ ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ಮಾಡಿ ಸರಾಸರಿ ನಾಲ್ಕು ಸಾವಿರ ರೂಪಾಯಿ ಅಂತ ಬೆಂಬಲ ಬೆಲೆ ಕೊಡಿ ಅಂತಂದೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಒತ್ತಡ ಮಾಡ್ತಾ ಇದೀವಿ. ಬಂಧುಗಳೇ, ಇವತ್ತು ರೈತರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಇವತ್ತು ನಾವು ರೈತ ಈರುಳ್ಳಿ ಬೆಳ್ತಕ್ಕಂಥ ರೈತರು ಈರುಳ್ಳಿ ಬೀಜ ಕಂಪ್ನಿಯರಿಗೆ ದುಡಿಬೇಕು ಮತ್ತು.